ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ನಾನು ಸೋಯಾಬೀನ್ಸ್ ತಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಕ್ಕೆ ಹಾಕಿಟ್ಟು ನೀರೆಲ್ಲ ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಗ್ರೀನ್ ಮಸಾಲ ಹಾಕಿ ಇದನ್ನು ಕಬಾಬ್ ಮಾಡೋಣ. ಅದಕ್ಕೆ ಏನೇನು ಹಾಕಬೇಕು ನೋಡೋಣ. ಸ್ವಲ್ಪ ಬೆಳ್ಳುಳ್ಳಿ, 4 ಮೆಣಸಿನ್ಕಾಯಿ, ಧನಿಯಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಚಿಕ್ಕ ಚಿಕ್ಕದು ಒಂದು 4 ಪೀಸ್ ಹಾಕಿದ್ದೀನಿ. ಇದನ್ನು ರುಬ್ಕೊಂಬಂದ್ಬಿಡೋಣ. ನೀರಿಲ್ಲದೆ ರುಬ್ಬಬೇಕು, ರುಬ್ಕೊಬರೋಣ. ನೋಡಿ ಫ್ರೆಂಡ್ಸ್, ಇವಾಗ ಅದನ್ನು ರುಬ್ಕೊಂಡು ಬಂದಿದ್ದೀನಿ. ಹಸಿಮೆಣ್ಸಿಕಾಯಿ, ಪುದೀನ ಸೊಪ್ಪು, ಅದನ್ನು ಇದನ್ನು ಹಾಕ್ಬಿಡೋಣ. ಇದಕ್ಕೆ ಸ್ವಲ್ಪ ಖಾರ ಖಾರವಾಗಿರಲಿ ಅಂತ ಅಷ್ಟೆ. ಕಾರ್ನ್ಫ್ಲವರ್ 2 ಸ್ಪೂನು ಹಾಕ್ತೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ಲೈಟಾಗಿ ಕಬಾಬ್ ಪೌಡ್ರ್ ಹಾಕೋಣ. ಸಾಕು. ಏಕೆಂದರೆ ಉಪ್ಪು ಹಾಕೋದು ಬೇಡ, ಉಪ್ಪು ಅದರಲ್ಲೇ ಇರುತ್ತೆ. ಸ್ವಲ್ಪ ನಿಂಬೆ ಹುಳಿ ಬಿಟ್ಕೊಳ್ಳೋಣ. ನಾವು ಮೊಟ್ಟೆ ಹಾಕಿಲ್ಲ, ಸಾಕು. ಕಬಾಬ್ ಪೌಡ್ರ್ ಇದೆಯಲ್ಲ, ಹೀಗೇ ಕಲಸೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೋಡಿ ಫ್ರೆಂಡ್, ಕೈಗೆ ಅಂಟೇ ಇಲ್ಲ. ಈ ಥರ. ಈಗ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಬಾಣಲಿ ಇಟ್ಕೊಂಡೆ, ಸ್ಟವ್ ಹಚ್ಕೊಂಡೆ. ಇದು ಫಸ್ಟು ಮಾಡಿದ್ದಿತ್ತು ಕಬಾಬ್ ಎಣ್ಣೆ ಸ್ವಲ್ಪ, ಆ ಎಣ್ಣೆನೇ ಯೂಸ್ ಮಾಡೋಣ. ಆ ಎಣ್ಣೆ ಸಾಲಲ್ಲ, ಇನ್ನೂ ಸ್ವಲ್ಪ ಎಣ್ಣೆ ಹಾಕೋಣ ಅದ್ರ ಜೊತೆಗೆ. ಏಕೆಂದರೆ ಕಬಾಬ್ ಮಾಡಿದ ಎಣ್ಣೆ ಮತ್ತೆ ಯಾವುದಕ್ಕೂ ಯೂಸ್ ಆಗಲ್ಲ, ಕಬಾಬ್ಗೆ ಮಡಗಬೇಕು. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ಸಣ್ಣ ಒಂಚೂರು ಹಾಕಿ ನೋಡೋಣ. ಗ್ರೀನ್ ಹಾಕಿಲ್ಲ, ಗ್ರೀನೇ ಹಾಕಿದ್ದು ಎಲ್ಲ ಕೆಂಪು ಕೆಂಪು. ಇದು ಮನೇಲಿ ಇದ್ದರೆ ಮಕ್ಕಳು ಕೇಳ್ತಾ ಇರ್ತಾರಲ್ವ, ಮಾಡಿಕೊಡು ಸೋಯಾಬೀನ್ಸು ಸೋಯಾಬೀನ್ಸು ಮಾಡಿಕೊಡು ಮಮ್ಮಿ ಇವತ್ತು ಗ್ರೀನ್ ಮಸಾಲ ಹಾಕಿ ಅಂತ. ಅದಕ್ಕೆ ಇವತ್ತು ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ವಿ, ಇದು ಇವತ್ತು ಡಿಫ್ರೆಂಟಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಯಾಕೆಂದರೆ ಇದನ್ನು ಹಸಿ ಮಸಾಲ ಹಾಕ್ಸ್ಕೊಂಡಿದ್ದೀನಲ್ವ, ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಹಾಕಿಸಿ ಮಸಾಲ ಹಾಕಿ ನೋಡಿ. ನಾನು ಮೊಟ್ಟೆ ಹಾಕಿಲ್ಲ, ಮೊಟ್ಟೆನೂ ಹಾಕೋದು ಚೆನ್ನಾಗಿ ಬರುತ್ತೆ. ಮೊಟ್ಟೆ ಇಲ್ಲದೆ ಮಾಡಿರೋದು ಇದು, ಮಾಡ್ಕೋಬೋದು.
ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ಎಷ್ಟು ಸಹಕಾರ ಮಾಡ್ತಾಯಿದ್ದೀರಾ, ಮುಂದೆನೂ ಹಾಗೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಂದೇನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಆಗಿದ್ದರೆ ದಯವಿಟ್ಟು ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ. ಯಾಕೆಂದರೆ ನಾನು ಓದಿಲ್ಲ, ಬರೆದಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ವಿದ್ಯಾವಂತಲಲ್ಲ, ಅಲ್ಪ ಸ್ವಲ್ಪ ಗೊತ್ತಷ್ಟೆ. ನೋಡಿ ಫ್ರೆಂಡ್, ಆಗಿದೆ, ತೆಗೆದ್ಬಿಡೋಣ. ಮಕ್ಕಳು ಮನೇಲಿ ಮಾಡಿಕೊಡಿ. ಯಾಕೆಂದರೆ ಮಕ್ಕಳು ಹೊರಗಡೆ ಫುಡ್ಡು ಜಾಸ್ತಿ ಕೇಳ್ತಾರಲ್ವ, ಆಗ ಇದನ್ನೇ ಮಂಜೂರಿ, ಇದನ್ನು ಮಂಜೂರಿನೂ ಮಾಡ್ಬೋದು. ಇತ್ತು ಇವತ್ತು ಮಂಜೂರಿನೇ ಮಾಡೋಣ ಅಂತಲೇ ತೊಗೊಂಡಿದ್ದು, ಆದರೆ ಮಂಜೂರಿ ಮಾಡೋಕ್ಕಾಗಲಿಲ್ಲ, ಗೋಬಿ ಥರ. ಅದಕ್ಕೋಸ್ಕರ ಹೇಗೆ ಹಿಂಗೆ ಮಾಡ್ಕೋತಾ ಇದ್ದೀನಿ. ಅದು ಬೇಯಬೇಕು. ನಾನು ಇದನ್ನು ಕಬಾಬು ಮಾಡ್ಬೋದಾ ಅಂತ ಗೊತ್ತೇ ಇರಲಿಲ್ಲ. ನಾನು ಒಂದು ಸಲ ತಿರ್ಚಿಗೆ ಹೋಗಿದ್ದೆ, ನಮ್ಮ ಅಕ್ಕರ ಮನೆಯಲ್ಲೇ. ನಮ್ಮ ಅಕ್ಕ ತಿರ್ಚಿಲಿದ್ದಾರೆ, ಅಲ್ಲಿಗೆ ಹೋಗಿದ್ದೆ. ಆಗ ಹೋಗ್ಬೇಕಾದ್ರೆ ಒಂದು ಹೋಟೆಲಿಗೆ ಕರ್ಕೊಂಡು ಹೋದರು ನಮ್ಮ ಅಕ್ಕ. ಆ ಹೋಟೆಲಲ್ಲಿ ಇದನ್ನು ಕೊಡಿಸಿದ್ರು ನನಗೆ. ಆಮೇಲೆ ಏನಕ್ಕ ಇದು ಅಂದೆ, ಸೋಯಾಬೀನ್ಸಿಂದ ಮಾಡಿರೋದು ಕಬಾಬು ಕಣೆ ತಿನ್ನಿ ಅಂತಂದರು. ಆವಾಗ ಗೊತ್ತಾಯಿತು ಸೋಯಾಬೀನ್ಸಲ್ಲೂ ಕಬಾಬ್ ಮಾಡ್ಬೋದೇನೋ ಅಂತ. ಆಮೇಲಿಂದ ಬಂದಮೇಲೆ ನಾನು 2-3 ಥರ ಮಾಡಿಬಿಟ್ಟಿದ್ದೀನಿ. ಇದು ಎರಡನೇ ಥರ ಮಾಡ್ತಾಯಿರೋದು. ಗ್ರೀನ್ ಕಬಾಬು, ಸೋಯಾಬೀನ್ಸ್ ಕಬಾಬ್ ರೆಡಿ. ಟೇಸ್ಟ್ ನೋಡೋಣ. ಅದ್ರ ಜೊತೆಗೆ ಸ್ವಲ್ಪ ಮಸಾಲ ತೊಗೊಂಡಿದ್ದೀನಿ, ಗ್ರೀನ್ ಮಸಾಲ ಹಚ್ಕೊಂಡು ತಿನ್ನೋರೆ ಎಷ್ಟು ಚೆನ್ನಾಗಿರುತ್ತೆ. ಸೂಪರಾಗೈತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಮಕ್ಕಳುಗಳಿಗೆ ಕೊಡಿ, ಚೆನ್ನಾಗಿರುತ್ತೆ. ಕೊನೆಯವರೆಗೂ ಲಾಸ್ಟ್ವರೆಗೂ ವೀಡಿಯೋ ನೋಡಿ. ಯಾರಿಗೆಲ್ಲ ವೀಡಿಯೋ ಇಷ್ಟನೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ, thank you.